ನಮಸ್ತೆ, ಶುಭೋದಯ. ಈ ಪಿತೃಪಕ್ಷದ ಟೈಮಲ್ಲಿ ನಮ್ಮ ಪಿತೃಗಳ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಈ ವಿಡಿಯೋನ ಫುಲ್ಲಾಗಿ ನೋಡಿ. ನಮ್ಮ ಪಿತೃಗಳು ಹಾಗೆ ಪೂರ್ವಜರ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಅವರ ಹೆಸರಿನಲ್ಲಿ ಅವ್ರನ್ನ ಸ್ಮರಿಸ್ಕೊಂತ ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ, ಅಂಗವಿಕಲರಿಗೆ ಸಹಾಯ ಮಾಡುವಂಥದ್ದು, ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡುವಂಥದ್ದು. ಫಾರ್ ಎಕ್ಸಾಂಪಲ್, ಎಷ್ಟೋ ಅನಾಥಾಶ್ರಮಗಳಿಗೆ ಬಟ್ಟೆಗಳ ಅವಶ್ಯಕತೆ ಇರುತ್ತೆ, ಹಾಗೆ ಊಟದ ಅವಶ್ಯಕತೆ ಇರುತ್ತೆ, ಮೆಡಿಸಿನ್ಸ್ನ ಅವಶ್ಯಕತೆ ಇರುತ್ತೆ. ಸೊ ಅದನ್ನೆಲ್ಲ ನಾವು ದಾನ ಮಾಡುವಂಥದ್ದು, ನಮಗೆ ಭಗವಂತ ಏನು ಕೊಟ್ಟಿದ್ದಾನೋ ಅದರಲ್ಲಿ ನಾವು ಎಷ್ಟಾಗುತ್ತೋ ನಮಗಷ್ಟು ಸಹಾಯ ಮಾಡುವಂಥದ್ದು. ಹಾಗೆ ಈ ಪಿತೃಪಕ್ಷದ ಟೈಮಲ್ಲಿ ನಮಗೆ ಕಾಗೆಗಳಿಗೆ ಆಹಾರ ನೀಡುವಂಥದ್ದು, ಅದಕ್ಕೆ ಅಂತ ಒಂದು ಸಪ್ರೇಟ್ ಆಹಾರ ಕೊಡುವಂಥದ್ದು, ಹಾಗೆ ನೀರು ಕೊಡುವಂಥದ್ದು, ಹಾಗೆ ನಾಯಿಗಳಿಗೆ ರೊಟ್ಟಿ ಹಾಕುವಂಥದ್ದು, ಹಸುಗಳಿಗೆ ಸ್ವಲ್ಪ ಊಟಗಳು ಕೊಡುವಂಥದ್ದು, ಮೀನಿಗೆ ಆಹಾರ ಹಾಕುವಂಥದ್ದು ತುಂಬಾ ಒಳ್ಳೆಯದು. ಈ ಕೆಲಸಗಳು ಮಾಡೋದ್ರಿಂದ ನಮ್ಮ ಪೂರ್ವಜರ ಆಶೀರ್ವಾದ ನಮಗೆ ಯಥೇಚ್ಛವಾಗಿ ಸಿಗತ್ತೆ. ಸೊ ಈ ರೆಮಿಡಿಗಳನ್ನ ಮಾಡ್ಕೊಳ್ಳಿ, ನಿಮ್ಮಿಂದ ಒಂದಷ್ಟು ಜನಕ್ಕೂ ಹೆಲ್ಪ್ ಆಗುತ್ತೆ, ಹಾಗೆ ನಿಮಗೂ ಆಶೀರ್ವಾದ ಸಿಗತ್ತೆ. ನೀವು ಮಾಡ್ತೀರಾ ಅಂತ ಅಂದ್ಕೊತೀನಿ. Thank you for watching this video. ನಾನು ನಿಮ್ಮ ಎಕ್ಸ್ಪರ್ಟ್ ನ್ಯೂಮರಾಲಜಿಸ್ಟ್ ನಿಖಿತಮ್ ವೈಷ್ಣವ್.